ಕ್ಯಾಂಪ್ಕೋ ಸಂಸ್ಥೆಯ ಅಧ್ಯಕ್ಷರಾಗಿ ಪುನರಾಯ್ಕೆಯಾಗಿ ಇವತ್ತು ಮಹಾಲಿಂಗೇಶ್ವರನ ಸನ್ನಿಧಿಗೆ ಬಂದು ಮಹಾಲಿಂಗೇಶ್ವರನ ಅನುಗ್ರಹ ಪಡೆದು ಮುಂದಕ್ಕೆ ಅಧಿಕಾರ ಸ್ವೀಕಾರ ಆಗುವುದಷ್ಟೇ ಆಗಿದೆ. ಅಧಿಕಾರ ಸ್ವೀಕಾರ ಮಾಡಿಕೊಂಡು ಮುಂದಕ್ಕೆ ಆ ಸಂಸ್ಥೆಯ ಉತ್ತರೋತ್ತರ ಅಭಿವೃದ್ಧಿಯಾಗುವಂತೆ ನಿಮ್ಮಿಂದ ಅಥವಾ ಎಲ್ಲ ಸದಸ್ಯರಿಂದ ಅದರ ಸಹಕಾರ ಪ್ರೋತ್ಸಾಹ ಒದಗಿ ಆ ಸಂಸ್ಥೆ ಉತ್ತರೋತ್ತರವಾಗಿ ಬೆಳಗುವಂತೆ ಪೂರ್ಣ ಅನುಗ್ರಹವನ್ನು ಅನುಗ್ರಹಿಸಿ, ಆ ಮೂಲಕ ನಿಮಗೆ ಅಥವಾ ನಿಮ್ಮ ಜೀವನದಲ್ಲಿ ನಿಮ್ಮ ಅಧ್ಯಕ್ಷ ಸ್ಥಾನದಲ್ಲಿ ಆ ಸಂಸ್ಥೆಗೆ ಕೂಡ ಬರತಕ್ಕಂತಹ ಯಾವುದೇ ವಿಘ್ನಗಳು, ದುರಿತಗಳು, ಅಡೆತಡೆಗಳು, ಅಡಚಣೆಗಳು, ಯಾವುದೇ ಗ್ರಹಸ್ಥಿತಿಯಲ್ಲಿ ಬರತಕ್ಕಂತಹ ದೋಷಗಳಿದ್ದಲ್ಲಿ ಎಲ್ಲವನ್ನು ಕೂಡ ನಿವಾರಣೆ ಮಾಡಿಕೊಟ್ಟು ಆಯುಷ್ಯ, ಆರೋಗ್ಯ, ಸುಖ ಸಂಪತ್ತಿನ ಸೌಭಾಗ್ಯದೊಂದಿಗೆ ಮುಂದಕ್ಕೂ ಎಲ್ಲರ ಪ್ರೀತಿಗೆ ಪಾತ್ರರಾಗಿ ಎಲ್ಲರ ಸಹಕಾರ ಪ್ರೋತ್ಸಾಹದೊಂದಿಗೆ ಆ ಸಂಸ್ಥೆ ಉತ್ತರೋತ್ತರವಾಗಿ ಬೆಳಗುವಂತೆ ಪೂರ್ಣ ಅನುಗ್ರಹವನ್ನು ಅನುಗ್ರಹಿಸಿ ಧನ, ಕನಕ, ವಸ್ತುವಾಹನಾದಿ ಅಭಿವೃದ್ಧಿಯಾಗಿ ಭಾರತ ಮಾತ್ರ ಅಲ್ಲ, ಹೊರದೇಶಕ್ಕೆ ಕೂಡ ಆ ಸಂಸ್ಥೆಯಿಂದ ಅಲ್ಲಿ ಆಗತಕ್ಕಂತಹ ಏನು ವಸ್ತುಗಳೆಲ್ಲ, ಉತ್ಪನ್ನಗಳು ಅದೆಲ್ಲ ಮಾರಾಟಗೊಳ್ಳುವಂತೆ ಅನುಗ್ರಹಿಸಿ ಮುಂದಕ್ಕೆ ಇನ್ನೂ ಹೆಚ್ಚಿನ ಶ್ರೇಯಸ್ಸು, ಕೀರ್ತಿ, ಗೌರವ, ಸತ್ಫಲಗಳೊಂದಿಗೆ ಆ ಸಂಸ್ಥೆ ಉತ್ತರೋತ್ತರವಾಗಿ ಬೆಳಗುವಂತೆ ಪೂರ್ಣ ಅನುಗ್ರಹವನ್ನು ಮುಂದಕ್ಕೂ ಅನುಗ್ರಹಿಸಲಿ ಅಂತ ಸನ್ನಿಧಿಯಲ್ಲಿ ಭಕ್ತಿ ಶ್ರದ್ಧಾ ಪ್ರಾರ್ಥನೆ. ಶಿವಂ ಶಿವಕರಂ ಶಾಂತಂ ಶಿವಾತ್ಮಾನಂ ಶಿವತಮಂ ಶಿವಮಾರ್ಗ ಪ್ರಣೇತಾರಂ ಪ್ರಣತೋಸ್ಮಿ ಸದಾಶಿವಂ. ಪೂರ್ಣ ಅನುಗ್ರಹ ಪ್ರಾಪ್ತಿರಸ್ತು.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟ್. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ. Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.